Pushing on my chest and it squeezes till I suffocate. Better change my mindset, meditate. It's pretty cool that I'm alive and have better days. I could walk, see, hear, I should celebrate. Think I could change my mind, maybe elevate. Living life, every day, late at night, not okay. All I want.
ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಆಲ್ಮೋಸ್ಟ್ ನೀವೀಗ ಟ್ರೇಲರ್ ನೋಡಿ ಗೊತ್ತಾಗಿರ್ಬೇಕಲ್ಲ ಯಾವುದೋ ಒಂದು ಫಂಕ್ಷನ್ ಹೊಂಟಿದ್ದೇವೆ ಅಂತ. ನೋಡ್ರದ ನಮ್ಮ saundatti ದಬ್ದಬಿ ಫಾಲ್ಸ್ ರೀ, ಅದು ನಮ್ಮ Saundattiಯ ಜೋಗ್ ಫಾಲ್ಸ್ ಇದ್ದಂಗೆ ನೋಡ್ರಿಪ್ಪ. ಅದು ಆ್ಯಕ್ಚುಲಿ ರೈನಿ ಸೀಸನ್ದಾಗ ಅಷ್ಟೇ ಇರುತ್ತೆ ರೀ ಅದು ಅವೈಲೇಬಲ್. ಸೊ ಅವಾಗಷ್ಟೇ ಬರ್ಬೇಕ್ರಿ ನೋಡಲಿಕ್ಕೆ ನೀವು. ಇದು ನಮ್ಮದು ಮಲಪ್ರಭಾ ನದಿ ರೀಪ. ನೀರು ಆಲ್ಮೋಸ್ಟ್ ಬಂದಿದೆ ರೀ, ಯಾಕೆ ಮಳೆ ಈಗ ಒಂದು ವಾರದಿಂದ ಆಯಿತು ಭಾಳ ಚಂದ ಆಗ್ಯದ ರೀ. ಸೊ ಹಿಂಗಾಗಿ ನೀರು ಕೂಡ ಅದ ರೀ ನಮ್ದು ಇದ್ರೊಳಗೆ. ನೋಡ್ರಿ, ಇದು ಆಲ್ಮೋಸ್ಟ್ ಇದು ಹೆಂಗಂದ್ರೆ ಹನ್ನೊಂದು ಗಂಟೆ ಸುಮಾರು. ವಾತಾವರಣ ಎಷ್ಟು ಕ್ಲೌಡಿ ಆಗಿದೆ ಅಂದರೆ ಎಷ್ಟು ಮಸ್ತ್ ಅದ ನೋಡ್ರಿಪ್ಪ. ನಂಗಂತೂ ತುಂಬಾ ಇಷ್ಟ ಆಯ್ತು. ರೈನಿ ಸೀಸನ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ರೀ, ನನಗೂ ಕೂಡ ಇಷ್ಟ ಇಲ್ಲ, ನಿಮಗೂ ಇಷ್ಟನೇ ಹೌದಲ್ವಾ. ನಮ್ಮದು ಆ್ಯಕ್ಚುಲಿ ನಾವು ಹೊಂಟಿದ್ದು ಕಟ್ಕೋಳ್ ಊರು ರೀ. ಕಟ್ಕೋಳು ನಮ್ಮ ಗಂಡ ಮನೆ ಊರು, ಮೂಲತಃ ಊರಂದರೆ ಅದೇ ರೀ. ಆಲ್ಮೋಸ್ಟ್ ಅಲ್ಲಿ ಜನ ಕಟ್ಕೊಳ್ದಾಗ ನಮ್ಮ ತೋಡ್ಕರ್ ಫ್ಯಾಮ್ಲಿ ಭಾಳ ಅದಾರ ರೀ ಅಲ್ಲಿ. ನಮ್ಮ ಮಾಮಾರ ಅಪ್ಪಾರ ಅವ್ರ ಅಣ್ಣ ತಮ್ಮಂದರು ಒಂದು ಐದು ಜನ ರೀ. ಸೊ ಅವ್ರು ಅಲ್ಲಿ ಇಲ್ಲಿ ಅಂತ ಸ್ಲಿಪ್ ಸ್ಪ್ಲಿಟ್ ಆಗಿ ಬೇರೆ ಬೇರೆ ಊರಿಗೆ ಹೋಗಿದ್ದೇವೆ ಅಷ್ಟೇ ರೀ. ಆದ್ರೆ ಮೂಲತಃ ನಮ್ಮ ಕಟ್ಕೊಳ್ಳೋ ನಮ್ಮ ಬಾ ನಮ್ಮ ಇದನ್ನ ರೀ, ನಮ್ಮ ಅತ್ತೆ ಇವರೆಲ್ಲರೂ ಬಂದರು. ಹಾಗೆ ನಮ್ಮ ಭಾವ ಕೂಡ ಅವ್ರು ಬಂದಿದ್ದಾರೆ ನೋಡ್ರಿಪ್ಪ ಇವರು. ಸೊ ನ ಇಷ್ಟು ಅನ್ಕೊಳ್ಳೆ ನಮ್ಮ ಸಣ್ಣ ಮಾಮ ರೀ, ಇವರು ಇಲ್ಲೇ ಇರ್ತಾರೆ ಕಟ್ಕೊಳ್ದಾಗನ. ಹೊಲ ಎಲ್ಲದು ಕರ್ಕಿ ಎಲ್ಲ ನಮ್ಮದೆಲ್ಲ ಇವರೇ ನೋಡ್ಕೋತಾರೆ ರೀ. ಸೊ ಅವರು ಕೂಡ ಬೆಟ್ಟಾದರು. ಮತ್ತು ಫಂಕ್ಷನ್ಗಳು ಅಂತಂದ್ರೆ ಏನಪ್ಪ ಅಂದರೆ ಎಲ್ಲರೂ ರಿಲೇಟಿವ್ಸ್ ಒಗ್ಗೂಡ್ತೇವೆ ರೀ ನಾವು, ಎಲ್ಲರೂ ಒಬ್ರಿಗೊಬ್ರು ಬೆಟ್ಟಾಗ್ತೀವಿ. ಹೆಂಗಾರು ಮ ಫೋನ್ದಾಗಂತೂ ಕಾಂಟ್ಯಾಕ್ಟ್ದಾಗ ಇರ್ತೀವಿ, ಬಟ್ ಅದಕ್ಕಿಂತ ಎದುರಿಗೆ ಬೆಟ್ಟಾಗಿ ಮಾತಾಡೋದ್ರಾಗ ಅರ್ಥ ಬೇರೆ ಇರುತ್ತೆ. ಇವರು ನಮ್ಮ ಯರಗಟ್ಟಿ ಮಾಮಾರ್ರಿ, ಇವರು ಕೂಡ ಡಾಕ್ಟರ್ ಇದ್ದಾರೆ ರೀ. ಸೊ ಅವರು ಯರಗಟ್ಟಾಗಿರ್ತಾರೆ, ಅವರೆಲ್ಲ ಪ್ರಾಕ್ಟೀಸ್ ಮಾಡ್ತಾರೆ ನೋಡುತ್ತೆ. ಇವನ್ನೆಲ್ಲ ಡಾಲು ಇವನ್ನೆಲ್ಲ ಒಂದು ಎಲ್ಲರೂ ಸಜ್ಜು ಮಾಡ್ಲಿಕ್ಕತ್ತಿದ್ರಿ. ಅವರು ಸಜ್ಜು ಮಾಡೋರು ಕೂಡ ಒಂಥರ ಡಾಲ್ ಆಗೇ ಇದ್ರಿಪ್ಪ, ಅವರು ನೀಟಾಗಿ ಕ್ಯೂಟ್ ಆಗಿದ್ರು, ಭಾಳ ಚಂದ ಅನ್ಸಿದ್ರು ನನಗೂ ಅವರು. ಸೊ ನೋಡಿದ್ರೆ ಎಷ್ಟು ಚಂದ ಡೆಕೋರೇಷನ್ ಮಾಡಿದಾರೆ ರೀ ಇವರು. ಬೇಬಿ ಶವರ್ ಡೆಕೋರೇಷನ್ ಕೂಡ ಮಸ್ತ್ ಮಾಡಿದ್ರು. ಹಾಗೆ ಅವ್ರ ಕೈಯಾಗ ನಮ್ಗೆ ಹೆಲ್ಪರ್ಸ್ ಅಂತ ಒಂದು ನಾಲ್ಕು ಜನ ಇದ್ದರು, ಭಾಳ ಚಂದ. ಮತ್ತು ಥೀಮ್ ನಂಗೆ ತುಂಬ ಇಷ್ಟ ಆತ್ರಿ, ಇದು ಡಾಲ್ ಥೀಮ್ ಭಾರಿ ಚಂದ ಇತ್ತು ರೀ. ಇದು ಫಸ್ಟ್ ಟೈಮ್ ನಾ ಇದನ್ನು ಆ್ಯಕ್ಚುಲಿ ಡಾಲ್ ಆ ಥರ ನೋಡಿದ್ದು, ಕುಬ್ಸದ ಡಾಲ್. ಆಮೇಲೆ ಇವರೆಲ್ಲ ಐಟಮ್ಸ್ ಇವನ್ ಚಾಕ್ಲೇಟ್ ಮೊದಲಾಗಿ ಹಿಡ್ಕೊಂಡು ಎಲ್ಲನೂ ಕೂಡ ಐಟಮ್ಸನ್ನು ನೀಟಾಗಿ ಈ ರೀತಿಯಾಗಿ ಹೊಂದಿಸಿ ಇಡ್ಲಿಕ್ಕತ್ತಿದ್ದರು ರೀ. ಅದ್ರ ಕೆಳಗಡೆ ಪ್ಲಾಸ್ಟಿಕ್ Addunagi ಇದ್ದು ರೀಪ. ನಾನು ಫಸ್ಟ್ ಟೈಮ್ ನೋಡ್ರಿಪ್ಪ ಪ್ಲಾಸ್ಟಿಕ್ Addunagi ನೋಡಿದ್ದು. ಭಾಳ ಚಂದ ಅರೇಂಜ್ಮೆಂಟ್ ಮಾಡ್ಲಿಕ್ಕತ್ತಿದ್ದರು ರೀ ಅವರು. ಭಾಳ ನೀಟಾಗಿ ಅನ್ಸಾಕತ್ತಿತ್ತು. ಹಣ್ಣು ಹಂಪ್ಲ ಅಲ್ಲದೆ ಸ್ವೀಟು ಒಂದು ನಾಲ್ಕೈದು ಥರ ಸ್ವೀಟ್ ಇದ್ದವು ರೀ. ಮತ್ತು ಹೆಚ್ಚಾನ ಹೆಚ್ಚು ಅಂದ್ರೆ ಕುಬ್ಸದ್ರಾಗ ಹೆಚ್ಚಾನ ಸ್ವೀಟ ಇಡ್ತಾರೆ ರೀ. ಖಾರದ್ದು ಹೆಚ್ಚಿಗೆ ಇಡೋದಂದ್ರೆ ಚಕ್ಲಿ ಒಂದೇ ರೀ.
ನಾವು ಒಳ್ಳೆ ನಾವು ಅರೇಂಜ್ಮೆಂಟ್ ಮಾಡೇವಿ ಅನ್ನೋ ರೀತಿ ನಿಂತ್ಕೊಂಡು ಫೋಟೋಸ್ಗೆ ಫೋಸ್ ಕೊಟ್ಟಿವಿ ನೋಡ್ರಿ. ಆಲ್ಮೋಸ್ಟ್ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ವಿ ರೀ, ಅಂದರೆ ಸಜೆಷನ್ ಕೊಟ್ಟಿದ್ವಿ ಅಷ್ಟೇ ಅಲ್ರಿಪ್ಪ. ನಮ್ದು ಫಂಕ್ಷನ್ ಅಂದ್ರೆ ಓಡಾಡಿ ಮಾಡಲೇಬೇಕಲ್ರಿ ಯಾವಾಗಲೂ. ಸೊ ನಾವು ಫೋಟೋ ಗಿಟೆಲ್ಲ ತೊಗೊಂಡ್ವಿ. ಅಷ್ಟು ಅನ್ಕೊಡ್ಲಿ ನಾವು ಆ್ಯಕ್ಚುಲಿ ಹುಡು ಹುಡುಗಿ ಸಂಬಂಧ ವೇಟ್ ಮಾಡ್ಲಿಕ್ಕತ್ತಿದ್ವಿ ಅಂದರೆ, ಆದರೆ ಕುಬ್ಸದ ಹುಡುಗಿ ಸಂಬಂಧ ವೇಟ್ ಮಾಡ್ಲಿಕ್ಕತ್ತಿದ್ವಿ ರೀ ಎಲ್ಲರೂ ಕೂಡ. ಅಷ್ಟು ಅನ್ಕೊಡ್ಲಿ ಅವರು ಕೂಡ ಬಂದ್ರಿ, ಅವರು ಮನೆಯಿಂದ ಬಂದರು. ಅಂದರೆ ಮನೆ ಒಳಗೆ ಉಡಕ್ಕಿ ಎಲ್ಲ ತುಂಬಿಸ್ಕೊಂಡು ಬರೋದು ಶಾಸ್ತ್ರ ಇರತ್ತಲ್ರಿ. ಸೊ ಮನೇಲಿ ಎಲ್ಲ ಅದರ ಶಾಸ್ತ್ರ ಮುಗಿದಿತ್ತು. ನಮ್ಮ ಮನೆಗೆ ಹೋಗಿ ಹೋಗೋಕ್ಕಾಗಲಿಲ್ಲಲ್ರಿ, ಹಿಂಗಾಗಿ ಅದೆಲ್ಲ ವಿಡಿಯೋಸು ಮಿಸ್ ಆದವು ಅಷ್ಟೇ. ಸೊ ಇವರ ನೋಡ್ರಿಪ್ಪ, ಇವ್ರ ಹೆಸರು ಬಂದ್ಬಿಟ್ಟು ಅಶ್ವಿನಿ ಅಂತ ಹೇಳ್ರಿ. ಇವರು ತವ್ರ ಮನೆ ಬಾಳ್ಕೋಟೆ ರೀಪ. ಸೊ ಇವರು ಕೂಡ ಎಂಜಿನಿಯರ್ ಅದಾರಿ, ಇವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ. ಹಾಗೆ ಅವರು ತವ್ರ ಮನೆಯವರು ಅವರಿಗೆ ಇಬ್ಬರಿಗೂ ಹಾರ ಹಾಕಿದ್ರು. ಹಾಗೆ ಉಡುಗೊರೆ ತಂದಿದ್ರಿ, ಬಂಗಾರ ಉಡುಗೊರೆ ತಂದಿದ್ರು. ಅವಳಿಗೆ ಇದನ್ನ ನಕ್ಲೆಸ್ ಹಾಕಿದ್ರು. ಹಾಗೆ ಹುಡುಗನಿಗೆ ರಿಂಗ್, ಬಂಗಾರ ರಿಂಗನ್ನು ತೊಗೊಂಬಂದಿದ್ರು ರೀ. ಅವರು ಕೂಡ ಭಾಳ ಚಂದ ಅರೇಂಜ್ಮೆಂಟ್ ಮಾಡಿದ್ರು, ಭಾಳ ಚಂದ ನೀಟಾಗಿ ಎಲ್ಲನೂ ಕೂಡ ಶಾಸ್ತ್ರೋತ್ತರವಾಗಿ ಹಾಕತ್ತಲ್ಲ ಆ ರೀತಿಯಾಗಿ ಎಲ್ಲ ರೀತಿಯೂ ಮಾಡಿದರು. ಇವ್ರು ನೋಡ್ರಿ ಕಟ್ಕೊಳ್ದಾಗ ಫೇಮಸ್ ಪೂಜಾರಿ ಅವರು. ಇವ್ರದ್ದು ಇವ್ರಿಗೆ ಗಾನಕ್ಕೆ ಹೋಗ್ಲಿ ಅಂತಾರ್ರಿಪ್ಪ ಕಟ್ಕೊಳ್ದಾಗ, ಯಾಕಂದ್ರೆ ಅವ್ರು ಅಷ್ಟು ಚಂದ ಕಂಠ ಅದಾರಿ, ಅಷ್ಟು ಚಂದ ಹಾಡ್ತಾರೆ. ಇವರು ನಮ್ಮ ಮಾಮಾರ್ ನೋಡ್ರಿ, ಇವ್ರದ ಸೊಸೆದ kubusa, ಇವರು ಶಿವಾನಂದ ಮಾಮಾರ್ ಅಂತೇಳಿ ನನ್ನ ನಮ್ಮ ಅತ್ತಿ ಅಂತ ಹೇಳ್ರಿಪ್ಪ ಇವರು. ಸೊ ಆಲ್ಮೋಸ್ಟ್ ಎಲ್ಲರೂ ಮುಗೀತ್ರಿ ಫಂಕ್ಷನ್, ಅವ್ರದ್ದು ಏನೇನು ಇರುತ್ತಲ್ಲ ಏರ್ ಕೊಡೋದು ಎಲ್ಲ ಮುಗಿದಿತ್ತು. ಇವಾಗ ಎಲ್ಲರೂ ಮೇಲ್ಗಡೆ ಬಂದು ಅವ್ರಿಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ಅನೌನ್ಸ್ ಮಾಡಿದ ಕೂಡಲೇ ಆಯಿತು ಎಲ್ಲರೂ ಅಂಥೇಳಿ ಎದ್ದು ನಾವು ಫೋಟೋ ತೋರಿಸ್ಕೊಂಡು ಅವ್ರಿಗೂ ಕೂಡ ಕಾಂಗ್ರೆಸ್ ಅಂತ ಹೇಳಿ ಬರೋಣ ಅಂತ ಹೇಳಿ ಹೊಂಟೀವಿ ನೋಡ್ರಿ. ಇವ್ರು ನಮ್ಮ ಬೆಳಗಾವ ಅಂಟಿಯವರು, ಹಾಗೆ ನಮ್ಮ ವೇಣಿಯವರು, ಹಾಗೆ ನಮ್ಮ ಅಂಟಿಯವರು. ಇವರು ಹುಬ್ಬಳ್ಳಿ ಒಳಗೆ ಇರ್ತಾರೆ ರೀ ಇವರು. ಸೊ ನೋಡ್ರದ ನಮ್ಮದು ಗ್ಯಾಂಗ್ ಫುಲ್ ಗ್ಯಾಂಗ್ ಬರಾಕತ್ತೈತೆ ನೋಡ್ರಿಪ್ಪ. ನಮ್ಮ ಗ್ಯಾಂಗ್ ಅಂತ ಏನಂತ ಹೇಳಿದ್ರೆ ನೀವು ಫುಲ್ಲ ಹೈ ಅಂದರೆ ಅಷ್ಟು ಪವರ್ಫುಲ್ ಆಗಿರುವಂಥ ಗ್ಯಾಂಗ್ ರೀ ನಮ್ಮದು. ಸೊ ನಾವು ಅಷ್ಟರು ಕೂಡ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳಕ್ಕೆ ಹೋಗಿ ಆಲ್ಮೋಸ್ಟು ಯರಗಟ್ಟಿಯಿಂದ, ಹಾಗೆ ಚಂದ್ರಗಿಯಿಂದ, ಹಾಗೆ ಬೆಳಗಾವದಿಂದ, ಬೆಳಗಾವಿ ಕುಡ್ಚಿ ಅಲ್ಲಿಂದ ಎಲ್ಲರೂ ಕೂಡ ನಮ್ಮ ರಿಲೇಷನ್ ಅಲ್ಲೆಲ್ಲ ಇದಾರೆ ರೀ. ಸೊ ಅಲ್ಲಿಂದ ಎಲ್ಲರೂ ನಮ್ಮ ಅತ್ತಿಗಳು, ನಮ್ಮ ಚಿಕ್ಕಮ್ಮ, ಹಾಗೆ ನಮ್ಮ ಅಂಟಿ ಅದು ಎಲ್ಲರೂ ಬಂದಿದ್ದರು. ಹಾಗೆ ನಮ್ಮ ತಂಗಿಯಂದರು, ಅವ್ರ ಸಿಸ್ಟರ್ಸ್ ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ನಮ್ಮ ಅಕ್ಕ ಚಂದ್ರಿ ಅವ್ರು ಇರ್ತಾರೆ, ಅವರು ಬಂದಿದ್ದರು, ಅವ್ರ ಮಕ್ಕಳು. ಸೊ ಇದೆಲ್ಲ ನೋಡ್ರಿ ಬೆಳಗಾವಿ ಗ್ಯಾಂಗ್ ಇದು. ಆಲ್ಮೋಸ್ಟು ಎಲ್ಲರೂ ನಿಂತ್ಕೊಂಡು ಫೋಟೋ ಗಿಟೋ ಎಲ್ಲ ತಕ್ಕೊಂಡ್ವಿ. ಅದಾದಮೇಲೆ ನೋಡ್ರಿಪ್ಪ, ನಮ್ಮ ಆ್ಯಕ್ಚುಲಿ ಭಾಳ ವರ್ಷದ ನಂತರ ನಮ್ಗೊಬ್ರು ಕ್ಲಾಸ್ಮೇಟ್ ಭೇಟಾಗಿದ್ದಾರೆ ರೀ. ಅವರು ನಮ್ಮ ಕ್ಲಾಸ್ಮೇಟ್ ವೀರೇಶ್ ಲಂಬುಲಮರ್ ಅಂತ ಹೇಳ್ರಿಪ್ಪ. ಭಾಳ ವರ್ಷ ಅಂದ್ರೆ ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ವರ್ಷದ ನಡುವು ಅಂತಂದರೂ ಅಡ್ಡಿ ಇಲ್ಲ, ಅಷ್ಟು ವರ್ಷ ಗ್ಯಾಪ್ ಇತ್ತು. ಸೊ ಅವ್ರು ಭೇಟಾಗಿದ್ದು ನಮಗೆ ಇಷ್ಟ ಆಯಿತು. ಅದು ಅಲ್ಲದೆ ಏನು ಗೊತ್ತಾ ನಿಮಗೆ, ನಾವು ರೀಯೂನಿಯನ್ ಮಾಡಿ ಬೇಕು ಅಂತ ಹೇಳಿ ಅದು ಕೂಡ ಐಡಿಯಾ ಐತ್ರಿ. ಯಾಕಂತಂದ್ರೆ ನಾವು ಗಣೇಶ್ ಅವ್ರ ಫಿಲ್ಮ್ ಐತಲ್ರಿ ಆ್ಯಕ್ಟರ್, ಸೊ ನೈಂಟಿ ನೈನ್ ಅಂತೇಳಿ ಆ ರೀತಿಯಾಗಿ ನಮ್ಮದು ಒಂದು ಫಿಲ್ಮ್ ಟೈಪ್ ನಾನು ಯೂಟ್ಯೂಬ್ದಾಗ ವ್ಲಾಗ್ ಮಾಡಿ ಹಾಕಬೇಕು ಅನ್ನೋ ಅಂತ ಇಂಟೆನ್ಷನ್ ಅದ. ಸೊ ಅದಕ್ಕೆ ನೋಡ್ಬೇಕ್ರಿ ಯಾವಾಗ ಕಾಲ್ ಕೂಡ ಬರುತ್ತೆ ಅಂತೇಳಿ. ಕ ಕನ್ಪೇಟೆಯಿಂದ ನಮ್ಮ ಮಾಮ ಬಂದಿದ್ದರು, ಹಾಗೆ ಇದ್ದೂರಾಗಿರುವಂಥ ನಮ್ಮ ದೊಡ್ಡಮ್ಮ ಅವರೆಲ್ಲರ ಜೊತೆ ಎಲ್ಲ ಫೋಟೋ ತೆಗ್ಸ್ಕೊಂಡು ಆದಮೇಲೆ ಊಟ ಮಾಡ್ಬೇಕಂತೇಳಿ ಹೊಂಟಿದ್ವಿ. ಬಟ್ ಅಲ್ಲೆಲ್ಲ ರಶ್ ಐತಿ ಅಂತಂದ್ರೆ ಅದಕ್ಕಾಗಿ ಒಬ್ರಿಗೊಬ್ರು ಹಟ್ಟಿ ಹೊಡ್ಕೊಂತ ಕುಂತೇವ್ರಿ. ಹಟ್ಟಿ ಅಂದ್ರೆ ಹಂಗೆ ಹಿಂಗಲ್ರಿ, ಒಬ್ರಿಗೊಬ್ರು ಯೋಗಕ್ಷೇಮ ಕೇಳಿಸ್ಕೋದು, ಏನೇನು ಮಾಡಕತ್ತೀರಿ ಏನಿಲ್ಲ ಎಲ್ಲನೂ ನೋಡೋದೆ, ಎಷ್ಟು ಚಂದ ಹಟ್ಟಿ ಹೊಡ್ಯಾಕತ್ತಾರ ಅಷ್ಟರು ಕೂಡ ಸೇರಿ ಅಂತೇಳಿ. ಯಾಕಂದ್ರೆ ಫಂಕ್ಷನ್ದಾಗ ಅಲ್ರಿಪ್ಪ ಎಲ್ಲರೂ ನಾವು ಭೇಟಿ ಆಗೋದು ಎಲ್ಲ ನೋಡೋದು ಅಂಥೇಳಿ ನಮಗೆ ಒಂಥರ ಫುಲ್ ಖುಷಿ ಐತ್ರಿ. ಸೊ ಎಲ್ಲರೂ ಭಾಳ ದಿವಸದ ಮೇಲೆ ಭೇಟಿ ಆಗಿವಿ ಅಂತ ಎಲ್ಲರೂ ಫೋಟೋ ಎಲ್ಲ ತೊಗೊಂಡ್ವಿ ರೀ ನಾವು. ಅವ್ರದ್ದು ಆಲ್ಮೋಸ್ಟ್ ಆಲ್ ನಮ್ಮ ಕಲಾ ಮಂಟಪ ಎಲ್ಲ ಹೆಂಗೆ ಖಾಲಿ ಆಗೈತೆ ರೀ. ಯಾಕಂದ್ರೆ ಎಲ್ಲರೂ ಇರೋದು ಎಲ್ಲಿ ಊಟದ ಹಾಲ್ನಲ್ಲಿ. ಸೊ ಊಟದ ಹಾಲ್ ಕಡೆ ಏನು ಮಾಡೋದು, ಗಂಡು ಮಕ್ಳು ಒಂದು ಸೈಡ್ ಹೆಣ್ಮಕ್ಳು ಒಂದು ಸೈಡ್ ಮಾಡಿದ್ರಿಪ್ಪ. ಹಿಂಗಾಗಿ ನಾವು ಊಟ ಮಾಡ್ರೆ ಆಯಿತು ಅಂತೇಳಿ ಹೊಂಡಿದ್ವಿ. ಆ ಕಡೆ ಸೈಡ್ ಗಂಡು ಮಕ್ಳದ್ದು, ಈ ಸೈಡ್ ಹೆಣ್ಮಕ್ಳದು. ನಾವು ಹೆಣ್ಮಕ್ಳ ಸೈಡ್ ಹೋದಲ್ಲಿ ಸ್ವಲ್ಪ ಅಷ್ಟೊಂದು ರಶ್ನು ಇದ್ರಿಕ್ಕಿಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಫ್ರೀ ಸ್ಪೇಸ್ ಇತ್ತು, ಹಾಗೇನಿಲ್ಲ. ಬಟ್ ಓಕೆ, ಬಟ್ ಮಳೆಗಾಲ ಅಲ್ರಿ, ಹಿಂಗಾಗಿ ನಮಗೆ ಸ್ವಲ್ಪ ಮಳೆ ಬರ್ತದೇನೋ ಅಂತೇಳಿ ಅಂಜಿ ಅಂಜಿಕೆ ಇತ್ತು. ಬಟ್ ನಾವು ಊಟ ಮಾಡೋ ಟೈಮಿಗೆ ಯಾವ ಮಳೆನೂ ಬರಲಿಲ್ಲ. ಮತ್ತು ಐಟಮ್ಸ್ ಅಂತೂ ಮಸ್ತ್ ಮಾಡಿದ್ರಿಪ್ಪ. ಖಾರ ಮೊಸರು ಅಲ್ಲದೆ ಇದು ಪನ್ನೀರ್ ಕುರ್ಮಾ ಮಾಡಿಸಿದ್ರು, ಹಾಗೆ ವೆಜ್ ಕುರ್ಮಾನು ಮಾಡಿಸಿದ್ರು ರೀ. ಹಾಗೆ ಸಜ್ಜಿ ರೊಟ್ಟಿ ಮತ್ತು ಚಪಾತಿ ರೀಪ ಭಾರಿ ಮಾಡಿಸಿದ್ರು. ಆಮೇಲೆ ನಾವು ವಿಡಿಯೋ ಮಾಡೋದು ನೋಡು ಒಬ್ಬಕ್ಕೆ ಅಮ್ಮ ಅಂತೂ ಎರಡು ಎಕ್ಸೈಟಾಗಿ ಎರಡು ಸ್ವೀಟ್ ಹಚ್ಬಿಟ್ರಿ, ಒಂದೇ ಥರ ಅದು ಚಮ್ಚಮು. ಹಾಗೆ ಅದು ಇನ್ನೊಂದು ಥರ ಹಚ್ಚಬೇಕಾಗಿತ್ತು, ಯಾರೂ ಹಚ್ಚೋರಿರಲಿಲ್ಲ ಅಲ್ಲಿ ಅಂತ ಆಯ್ತು ಬಿಡಂತೆ ಮುಂದೆ ಸರ್ದ್ಬಿಟ್ಟೆ. ಬಜ್ಜಿ ಅಂತೂ ನಮ್ಮ ಫೇವ್ರೇಟ್ ಅಲ್ರಿಪ್ಪ, ಬೇಕಾ ಬೇಕು. ಸೊ ಬಜ್ಜಿ ಸಜ್ಜಿ ರೊಟ್ಟಿ ಎಲ್ಲ ಹಚ್ಕೊಂಡು ಕೆಲಸ ಮಸ್ತ್ ಪೈಕಿ ಊಟ ಮಾಡಿದ್ವಿ ನೋಡ್ರಿಪ್ಪ ಅಂತೂ ನಾವು. ಈಗ ಊಟದ ಟೇಸ್ಟ್ ಅಂತೂ ಭಾರಿ ಆಗಿತ್ತು. ಹಾಗೆ ನನ್ನ ಚಾನಲ್ಗೆ ನೀವು ಏನು ಹೇಳ್ತೀರಾ ಅಂತ ನಾ ಕೇಳ್ಕೊಂಡಿದ್ದಕ್ಕೆ ಅವರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಅವರ ಸದಾಗಲಿ ಕೇಳ್ಕೊಂಡಿದ್ದಾರೆ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಸೆಕ್ಷನ್ ಒಳಗೆ ಕಾಂಗ್ರೆಸ್ ಅಂತ ಅಶ್ವಿನಿ ಅವ್ರಿಗೂ ಕೂಡ ನೀವು ಹೇಳ್ರಿ. ಆಮೇಲೆ ಅವ್ರಿಗೆ ನಾವು ಬಡ ಬಡ ಒಂದು ದೊಡ್ಡ ದೊಡ್ಡ ಉಂಡಿ ಇದ್ದು ರೀ, ಅವ್ರಿಗೆ ಕೊಟ್ಬಿಟ್ರೆ ತಿನ್ಕೊಂತ ಕುಂದ್ರಿ ನೀವು ಅಂತ ಹೇಳಿ ಅಲ್ಲಿ ಬಿ ಅದೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಹೊಳ್ಳಿ ನಾವು ನಮ್ಮ ಮನೆ ರೀಪ ಇದು ಕಟ್ಕೊಳ್ದಾಗ ನಮ್ಮ ಮೂಲ ಮನೆ ರೀಪ ಇದು. ಹೇಳಿದ್ನಲ್ಲ, ನಮ್ಮ ಮಾವಗಳಂತೂ ಭಾಳ ಜನ ಅದಾರ್ರಿ ಇಲ್ಲಿ. ಆ್ಯಕ್ಚುಲಿ ನಮಗೆ ಏಳು ಜನ ಮಾವಂದ್ರಿ ನಮ್ಗೆ. ಅಂದ್ರೆ ನಮ್ಮ ಮಾಮಾರ ಮಮ್ಮಿ ಅಂದ್ರೆ ಅವರ ಅಮ್ಮಾರ ಏನಾಕಾರಲ್ರಿ, ಅವರಿಗೆ ಒಟ್ಟು ಏಳು ಜನ ಹೆಣ್ ಗಂಡು ಮಕ್ಕಳು, ಒಬ್ಬರು ಹೆಣ್ಮಕ್ಳು ಗ ಹೆಣ್ಮಗಳು ರೀ. ಸೊ ಹಿಂಗಾಗಿ ಎಂಟು ಜನ ರೀ ಇವರು. ನಮ್ಮ ಅತ್ತೆಯವರಿದ್ದರು. ಹಾಗೆ ಅಡ್ಡಾಡಿ ಮನೆ ಎಲ್ಲ ನೋಡಿದ್ವಿ. ನಾಷ್ಟಾಕ ಚ ಅವಲಕ್ಕಿ ಮಾಡಿದ್ರು, ಚ ಅವಲಕ್ಕಿ ಚಾ ತಿಂದ್ಬಿಟ್ಟು ನಾವು ವಾಪಸ್ ಮನೆ ಕಡೆ ಬಂದಿವ್ರಿ. ಸೊ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಸೆಕ್ಷನ್ದಾಗ ಕಾಂಗ್ರೆಸ್ ಅಂತ ಹಾಕ್ರಿ. ಧನ್ಯವಾದಗಳು.